ಮತ್ತು ವೃಷಭ ರಾಶಿ, ವೃಷಭ ರಾಶಿಯವರಿಗೆ ನೋಡಿ ತುಂಬ ರಾಜಯೋಗ ಅಂತ ಹೇಳ್ಬೋದು. ವೃಷಭ ರಾಶಿಯವರಿಗೆ ದುಡ್ಡು ಕಾಸು ಎಲ್ಲ ತುಂಬ ಚೆನ್ನಾಗಾಗ್ತಿರುತ್ತೆ. ಯಾಕಂದರೆ ಮೂರನೇ ಮನೇಲಿ ಗುರು ಇರ್ತಾರೆ. ಮತ್ತು ನೋಡಿ 7ನೇ ಮನೆ 9ನೇ 7 ಮತ್ತು 9 ಗುರುವಿನ ದೃಷ್ಟಿ ಕೂಡ, ಗುರು ಮೂರನೇ ಮನೆಗೆ ಬಂದಿರೋದ್ರಿಂದ ಗುರುವಿನ ದೃಷ್ಟಿ ಕೂಡ ನಿಮಗೆ ತುಂಬ ಚೆನ್ನಾಗಿರೋ ಜಾಗದಲ್ಲಿ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಗೆ ಗುರುದೃಷ್ಟಿ ಇರುತ್ತೆ, ಅದೇ ರೀತಿ ಮಕರ ರಾಶಿಗೆ ಗುರುದೃಷ್ಟಿ ಇರುತ್ತೆ, ಅದೇ ರೀತಿ ನಿಮಗೆ ಮೇಯ್ನು ಮೀನರಾಶಿಗೆ ಗುರುದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ನಿಮಗೆ ಲಾಭನೇ ಅಂತ ಹೇಳ್ಬೋದು. ಅಲ್ಲಿ ಶನಿನೇ ಇರ್ಬೋದು. ಆದರೆ ವೃಷಭ ರಾಶಿಯವರು ಮಾತಿನ ಮೇಲೆ ಗಮನ ಇರಲಿ. ಯೋಗ ರಾಜಯೋಗ ಅಂತ ಹೇಳ್ತೀವಿ, ಆ ರಾಜಯೋಗನ ಉಪಯೋಗಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನಪ್ಪ ಅಂತಂದರೆ ಏನೋ ಬಂತು ಅಂತ ಇಲ್ದಿದ್ದು ಬೇಕಾ ಬೇಡದೇ ಇರೋದೆಲ್ಲ ಮಾಡೋಕ್ಕೋದ್ರೆ ಅಲ್ಲೂ ಕೂಡ ನೀವು ಲಾಕ್ ಆಗ್ತೀರ. ಯಾಕಂದರೆ ಶನಿ ದೃಷ್ಟಿ ನಿಮ್ಮನ್ನ ಬಿಟ್ಟಿಲ್ಲ, ನಿಮ್ಮ ರಾಶಿ ಮೇಲೆ ಶನಿ ದೃಷ್ಟಿ ಕೂಡ ಬೀಳ್ತಾ ಇದೆ, ಅದು ಕೂಡ ಎಲ್ಲೋ ಒಂದು ಕಡೆ ನಿಮ್ಮನ್ನು ಲಾಕ್ ಮಾಡುತ್ತೆ. ಹಾಗಾಗಿ ಬಂದಿರೋ ಒಂದು ಸಮಯವನ್ನು, ಬಂದಿರೋ ಆಪರ್ಚುನಿಟಿಯನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ಬೇಕು. ಸರಿಯಾಗಿ ಬಳಕೆ ಮಾಡ್ಕೊಳ್ಬೇಕು. ಹೊಸ ಫ್ರೆಂಡ್ಸ್ ಸಿಕ್ಬೋದು, ಹಳೆ ಫ್ರೆಂಡ್ಸ್ ಸಿಕ್ಬೋದು, ಅಥವಾ ಯಾರಾದರೂ ನಿಮಗೆ ಸಹಾಯ ಮಾಡೋರು ಸಿಕ್ಬೋದು. ಈ ಥರ ಎಲ್ಲ ಇದ್ದಾಗ ಅವ್ರನ್ನ ಯೂಟಿಲೈಸ್ ಮಾಡ್ಕೊಳ್ಬೇಕು. ಯಾವ ರೀತಿ ನಾವು ಅವ್ರ ಜೊತೆ ಇರ್ತೀವಿ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಥವಾ ಏನಾದರೂ, ಯಾಕಂದರೆ ನಿಮಗೂ ಅಷ್ಟೇ ನೋಡಿ, ವೃಷಭ ರಾಶಿಯವರಿಗೆ ಶುಕ್ರ, ವೃಷಭ ರಾಶಿಯವರಿಗೆ ಶುಕ್ರ ಕನ್ಯಾ ರಾಶಿಗೆ ಬರ್ತಾರೆ, ಮತ್ತು ಬುಧ ಮತ್ತು ಕುಜ ವೃಶ್ಚಿಕ ರಾಶಿಗೆ ಬರ್ತಾರೆ. ಇಲ್ಲಿ ಬಂದಾಗ ಅವರ ಎಫೆಕ್ಟ್ ಕೂಡ ಆಗಿರುತ್ತೆ. ಅದರಲ್ಲೂ ನೋಡಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ 4 ಪಾದನೂ ವೃಷಭ ರಾಶಿಯಲ್ಲೇ ಬರುತ್ತೆ. ಮೃಗಶಿರ ನಕ್ಷತ್ರ 1 2 ಪಾದ ವೃಷಭ ರಾಶಿಯಲ್ಲಿ ಬರುತ್ತೆ. ಸೊ ಈ ಕೃತಿಕಾ, ರೋಹಿಣಿ, ಮೃಗಶಿರ ನಕ್ಷತ್ರದವರು ಕೂಡ ತುಂಬ ಕೇರ್ಫುಲ್ ಆಗಿರುತ್ತೆ. ಯಾಕಂದರೆ ನಿಮ್ಮ ನಕ್ಷತ್ರವನ್ನು ಕೂಡ ನೋಡ್ಕೊಳ್ಬೇಕಾಗುತ್ತೆ. ನೋಡಿ, ಚಂದ್ರನ ನಕ್ಷತ್ರ ಮತ್ತು ಕುಜ, ರಾಹು ಈ ಮೂರು ನಕ್ಷತ್ರದವರು ಇಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ನಿಮಗೆ ಹಣ ದುಡ್ಡು ಎಲ್ಲ ಬರ್ತಾ ಇರುತ್ತೆ. ಆದರೆ ಅದನ್ನು ನೀವು ಸರಿಯಾದ ಬಳಕೆಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಮನೆ ತೊಗೋಬೋದು, ಮಠ ತೊಗೋಬೋದು, ಏನು ಬೇಕಾದರೂ ತೊಗೋಬೋದು ನೀವು. ಮನೆ, ಮಠ, ಸೈಟು ಏನಾದರೂ ತೊಗೋಬೋದು, ಮತ್ತು ಕಳ್ಕೊಳ್ಳೂಬೋದು. ಯಾಕಂದರೆ ಅದು ಕೂಡ ಚಾನ್ಸಸ್ ಇದೆ, ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ಸು ಇರುತ್ತೆ. ಹಾಗಾಗಿ ನೀವು ಕೂಡ ಪರಿಹಾರ ಮಾಡ್ಕೊಳ್ಬೇಕು. ಪರಿಹಾರ ಅಂತಂದರೆ ಏನಿಲ್ಲ, ನೀವು ಪ್ರತಿ ಎಲ್ಲೋ ಹಳದಿ ಹೂವು, ಹಳದಿ ವಸ್ತ್ರವನ್ನು ಅತಿ ಹೆಚ್ಚು ನೀವು ಯೂಸ್ ಮಾಡಬೇಕಾಗುತ್ತೆ. ಮತ್ತು ನಿಮ್ಮ ಮನೇಲಿ ನಿಮ್ಮ ನೀರಿಗೆ ಒಂದು ಚಿಟಿಕೆ, ಬೆಳಗ್ಗೆ ಎದ್ದು ನೀರಿಗೆ ಒಂದು ಚಿಟಿಕೆ ಅರಿಶಿನವನ್ನು ಹಾಕ್ಕೊಂಡು ಆ ನೀರನ್ನು ಕೂಡ ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ವೃಷಭ ರಾಶಿಯವರಿಗೆ. ಹಾಗಾಗಿ ಈ ಒಂದು ರೆಮಿಡಿಯನ್ನು ನೀವು ಪ್ರತಿದಿನ 1.5 ತಿಂಗಳು ನೀವು ಮನೇಲೇ ಮಾಡ್ತಾ ಬನ್ನಿ. ನೀವು ರಾಜಯೋಗ ಅಂತ ಅಂದರೆ ಅದೃಷ್ಟ ಅಂದರೆ ಅದೃಷ್ಟ ಅಂತ ಹೇಳಿದ್ದೆ, ರಾಜಯೋಗ ಅದರಲ್ಲೂ ರಾಜಯೋಗವನ್ನು ನೋಡ್ತೀರಾ ಅಂತ ಹೇಳಿದ್ದೆ. ಸೊ ಅದರಲ್ಲೂ ಕೂಡ ಈ ಒಂದು ರೆಮಿಡಿ ನೀವು ಮಾಡ್ಕೊಳ್ಳೇಬೇಕು. ಅದರಲ್ಲೂ ಎಲ್ಲೋ ಒಂದು ಕಡೆ ಸಿಕ್ಕಲ್ಲಿ ಸಿಕ್ಕಾಕೊಳ್ತೀರಾ ಅಂತ ಹೇಳ್ತಾ ಬಂದೆ. ಯಾಕಂದರೆ ನಿಮ್ಮ ಮಾತು, ನಿಮ್ಮ ನಡೆ ನುಡಿ ಮೇಲೆ ಅದು ಡಿಪೆಂಡ್ ಆಗುತ್ತೆ. ದುಡ್ಡು ಕಾಸು ನೋಡ್ತೀರಾ, ಎಲ್ಲೋ ಒಂದು ಕಡೆ ಬೇರೆ ಕೆಲಸಗಳಿಗೆ ಡೈವರ್ಟ್ ಆಗುವಂಥ, ಯಾಕಂದರೆ ನಿಮ್ಮ ರಾಶಿಗೆ ಶುಕ್ರನೇ ಅಧಿಪತಿಯಾಗಿರ್ತಾನೆ ವೃಷಭ ರಾಶಿಗೆ. ಹಂಗಾಗಿ ಎಲ್ಲೋ ಒಂದು ಕಡೆ ಬೇರೆ ಕೆಲಸಗಳಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಅದರಲ್ಲಿ ಸಿಕ್ಕಾಕೊಳ್ತೀರಾ ಅಂತ ಹೇಳುತ್ತೆ. ಯಾಕಂದರೆ ಶನಿ ದೃಷ್ಟಿ ಕೂಡ ಧನಸ್ಸು ರಾಶಿ ಮೇಲೆ ಬೀಳ್ತಾ ಇರುತ್ತೆ, ಅದನ್ನು ಕೇರ್ಫುಲ್ಲಾಗಿ ನೀವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಜೊತೆಗೆ ನೀವು ಗುರುವನ್ನು ತುಂಬ ಆರಾಧಿಸಬೇಕಾಗುತ್ತೆ. ಮತ್ತು ಶುಕ್ರನನ್ನು ಶುಕ್ರನೊಂದು ಬ್ರೇಸ್ಲೆಟ್ ಹಾಕಿ, ಖಂಡಿತ ಒಳ್ಳೆಯದಾಗುತ್ತೆ ವೃಷಭ ರಾಶಿಯವರಿಗೆ. ಆ ರಾಜಯೋಗದಲ್ಲಿ ಯೋಗ ಮತ್ತಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಮಿಥುನ ರಾಶಿ.
ಮಿಥುನ ರಾಶಿ.
ಮಿಥುನ ರಾಶಿ ಅಂತ ಬಂದಾಗ ಮಿಥುನ ರಾಶಿಯವ್ರಿಗೂ ಅಷ್ಟೇ. ಯಾಕಂದರೆ ರಾಶಿಯಲ್ಲಿ ಗುರು ಇದ್ದಾಗ ತುಂಬ ಕಷ್ಟಪಟ್ಟಿರ್ತೀರ, ರಾಶಿಯಲ್ಲಿ ಗುರು ಇದ್ದಾಗ ತುಂಬ ಕಷ್ಟ. ಅದರಲ್ಲೂ ನಿಮಗೆ ನೋಡಿ ಶನಿ ನಿಮಗೆ ಮೀನ ರಾಶಿಯಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ನಿಮಗೆ ಇಲ್ಲೂ ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ. ಕೆಲಸ ಕಾರ್ಯದಲ್ಲಿ ತುಂಬ ಬೆನಿಫಿಟ್ ಅಂತ ಹೇಳ್ಬೋದು ಮಿಥುನ ರಾಶಿಯವರು. ಯಾರ್ಯಾರೆಲ್ಲ ಕೆಲಸಕ್ಕೆ ಹುಡುಕ್ತಾ ಇರ್ತೀರ ಅವ್ರಿಗೆ ಕೆಲಸ ಸಿಕ್ಕತ್ತೆ. ಯಾರೆಲ್ಲ ಕೆಲಸ ಇಲ್ದಿರ ಕೂತಿರ್ತೀರ ಅವ್ರಿಗೆ ಏನೋ ಸಣ್ಣ ಪುಟ್ಟ ಒಂದು ಆಪರ್ಚುನಿಟೀಸು, ನಿಮ್ಮ ಮನೆಯಲ್ಲೇ ಕೆಲಸ ಮಾಡುವಂಥ ಒಂದು ಅವಕಾಶಗಳು ತುಂಬ ಸಿಗ್ತಾ ಇರುತ್ತೆ. ಸಣ್ಣ ಪುಟ್ಟ ಕೆಲಸ ಇಲ್ಲದೆ ಇರೋರು ಕೂಡ ಅಂಥ ಕೆಲಸ ಆಗ್ತಾ ಇರುತ್ತೆ. ಮತ್ತು ಮದುವೆ ಮುಂಜಿ ಮನೆ ಮಠ ತಗೊಳ್ಳೋರು ಅಥವಾ ಶುಭ ಕಾರ್ಯ ಮಾಡೋರು ಯಾರೆಲ್ಲ ಅದನ್ನು ಸ್ಟಾಪ್ ಮಾಡಿರ್ತೀರ, ಸ್ಟಾಪ್ ಆಗಿರುತ್ತೆ, ಯಾವುದೋ ಒಂದು ಕಾರಣದಿಂದ ವಿಳಂಬ ಆಗಿರುತ್ತೆ, ಅದೆಲ್ಲವೂ ಕೂಡ ಆಗಿರುತ್ತೆ. ಯಾಕಂದರೆ ಗುರು ನಿಮಗೆ ಕಟಕ ರಾಶಿಗೆ ಬಂದಾಗ ಗುರು ಸ್ವಸ್ಥಾನದಲ್ಲಿದ್ದಾಗ ಯಾವುದೇ ಒಂದು ಫಲವನ್ನು ಕೊಡೋದಿಲ್ಲ. ಮಿಥುನ ರಾಶಿಯಲ್ಲಿದ್ದಾಗ ಕಟಕ ರಾಶಿಗೆ ಬಂದಾಗ ಈ 48 ದಿನ ನಿಮ್ಮದೇ ದಿನ ಅಂತ ತಿಳ್ಕೊಳ್ಳಿ. ಮಿಥುನ ರಾಶಿಯವರು ವಿದ್ಯಾರ್ಥಿಗಳಿಗಾಗಿರ್ಬೋದು, ಸ್ಟೂಡೆಂಟ್ಸ್ಗಾಗಿರ್ಬೋದು, ಅಥವಾ ಏನೇ ಕೆಲಸ ಉದ್ಯೋಗದಲ್ಲಿರೋರಾಗಿರ್ಬೋದು, ಮದುವೆ ಆಗೋರ್ಗಾಗಿರ್ಬೋದು, ಮಕ್ಕಳಾಗೋರ್ಗಾಗಿರ್ಬೋದು, ಎಲ್ರಿಗೂ ಈ 48 ದಿನ ತುಂಬ ಪಾಸಿಟಿವ್ ಇರುತ್ತೆ. ಈ 48 ದಿನ ಉಪಯೋಗಿಸ್ಕೊಳ್ಳಿ. ಮತ್ತು ನೋಡಿ ಮಿಥುನ ರಾಶಿಯವರು ಅದರಲ್ಲೂ ಮೃಗಶಿರ ನಕ್ಷತ್ರ 3 4ನೇ ಪಾದ, ಅದೇ ರೀತಿ ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಈ ಮೂರೂ ನಕ್ಷತ್ರದವರು ನಿಮಗೆ ಬೇಕಾಗಿರುವಂತಹ ಬುಧ ಗ್ರಹನ ಒಂದು ಸ್ಟೋನ್ ಆಗಿರ್ಬೋದು, ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಇದನ್ನು ಯೂಸ್ ಮಾಡಿ ಅದನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯವರಿಗೆ. ಜೊತೆಗೆ ನೀವು ಶುಕ್ರನನ್ನು ಕೂಡ ತುಂಬ ಆರಾಧಿಸಬೇಕಾಗುತ್ತೆ. ಮತ್ತು ಗುರುವಿನ ಒಂದು ಬ್ರೇಸ್ಲೆಟ್ ಹಾಕ್ಕೊಂಡ್ರು ಕೂಡ ತುಂಬ ಒಂದು ಕಡೆ ನಿಮಗೆ ಗುರುವಿನ ಸಪೋರ್ಟು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮಿಥುನ ರಾಶಿಯವ್ರಿಗೂ ತುಂಬ ರಾಜಯೋಗ ಅಂತ ಹೇಳ್ತೀನಿ.